ನನಗೆ ಆ ವಿಷಯ ನಿಮ್ಗೆ ಸ್ವಲ್ಪ ಭಾರ ಆಗ್ಬೋದು, ಆಸಕ್ತರು ದಯವಿಟ್ಟು ಓದಿ. ಈಗ ಇರುವ ಜನರೇಷನ್ನ ನಮ್ಮ ಕಾರ್ಪೊರೇಟ್ಸ್ ಎಲ್ಲ ಜೆನ್ ಝಿ ಅಂತ ಕರೀತಾರೆ. ಜೆನ್ ಝಿ ಅಂದ್ರೆ ಜನರೇಷನ್ ಝೆಡ್. ಈ ಹೊಸ ಜನರೇಷನ್ ಮಕ್ಕಳು ಬೇರೆ ತರ ಇದ್ದಾರೆ. ನಾವೆಲ್ಲ ನಿರೀಕ್ಷೆ ಮಾಡಲಿರೋ ದೂರ ತಲುಪ್ತಾರೆ. ಇಲ್ಲಿ ಮಕ್ಕಳು ಡಾನ್ಸ್ ಗಿನ್ಸ್ ಮಾಡ್ತಾ ಇದ್ರು, ನಾನು ನೋಡ್ತಿದ್ದೆ. ಈಗಷ್ಟೇ ಹಿಂಗ್ ಕಾಣಿಸ್ತಾರೆ ಈ ಮಕ್ಕಳು. Another 10 years, 15 years, 20 years ಅವರೆಲ್ಲ ರೀಚ್ ಆಗ್ತಾರೆ ಅಂತ ಹೇಳಕ್ಕಾಗಲ್ಲ. ನನಗೆ ನಮ್ಮ ಹಳ್ಳಿ ಶಾಲೆಗಳ ಬಗ್ಗೆ ಇರುವಂತಹ ಏಕೈಕ ಭರವಸೆ ಏನು ಅಂದ್ರೆ, ದೊಡ್ಡ ಬಿಲ್ಡಿಂಗ್ ಇರೋದಿಲ್ಲ, ಭಾರಿ ದೊಡ್ಡ ಸವಲತ್ತುಗಳೆಲ್ಲ ಇರೋದಿಲ್ಲ, ದೊಡ್ಡ ದೊಡ್ಡ ಬಸ್ಗಳು ಓಡಾಡೋದಿಲ್ಲ. ಬಟ್ ಅಲ್ಲಿ ಕೂಡ ಇದ್ದಕ್ಕಿದ್ದಂಗೆ ಯಾವನೊಬ್ಬ ಪ್ರತಿಭಾವಂತ ಬಂದು ನಮ್ಮನ್ನೆಲ್ಲ ಆಶ್ಚರ್ಯಪಡಿಸ್ಬಿಟ್ಟ. ಈ ಶಾಲೆಯಲ್ಲಿ ಯಾಕೆ ಆಗ್ಬಾರ್ದು? ನಾನು ಮರ್ತೋಗೋಕ್ ಮುಂಚೆ ಹೇಳ್ಬಿಡ್ತೀನಿ, ನನಗೆ ಈ ಶಾಲೆಗೆ ಬಂದು ಎರಡು ಸಂತೋಷ. ಒಂದು ಗುಡ್ಡಗಾಡಿನ ಮಧ್ಯೆ ಇರುವಂತಹ ಒಂದು ಪುಟ್ಟ ಹಳ್ಳಿನಲ್ಲಿ 100 ವರ್ಷದ ಶಾಲೆ ಈ ಪವಿತ್ರವಾದ ನೆಲವನ್ನು ಸ್ಪರ್ಶ ಮಾಡಿ ಹೋಗೋದು ಅಂತಂತದ್ದು. 100 ವರ್ಷ ಜ್ಞಾನದಾಸೋಹ ನಡೆದಿದೆ ಇಲ್ಲಿ. ಅದೊಂದು ರೋಮಾಂಚನ ನನಗೆ. ನಾನು ನಂಬಿ ದಯವಿಟ್ಟು ಇವನ್ನೆಲ್ಲ ಸುಮ್ಮನೆ ಮಾತಾಡ್ತಿಲ್ಲ ನಾನು. ಇನ್ನೊಂದು ಸಂತೋಷ, ಈ ಮಗು ಪ್ರಗತಿ, ಈ ಪ್ರಗತಿ ಬಡಿಗೇರನ್ನೋ ಮಗುವನ್ನು ನೋಡಿದೆ ನಾನು. ಆಕೆ ನಾನು ಸ್ಕ್ರೀನ್ ಮೇಲೆ ಮಾತ್ರ ನೋಡಿದ್ದೆ, ಕುಶಾಲನಗರದ ಹುಡುಗಿ. ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಮ್ಮಲ್ಲಿ ಸರಸ್ವತಿಯನ್ನ ವಿದ್ಯೆಯ ಜ್ಞಾನದ ಅಧಿದೇವತೆ, ಕಲೆಯ ಅಧಿದೇವತೆ ಅಂತೀವಿ. ಲಕ್ಷ್ಮಿ ಸಂಪತ್ತಿನ ಅಧಿದೇವತೆ. ನಿಮಗೆ ಗೊತ್ತು, ಈ ಲಕ್ಷ್ಮಿ ಇದಾಳಲ್ಲ, ಅವಳು ಚಂಚಲೆ ಅಂತ ನಾವೆಲ್ಲ ಅನ್ಕೊಂಡಿದೀವಿ, ನಮ್ಗೆಲ್ರಿಗೂ ಗೊತ್ತಿದೆ. ಅವಳು ಚಂಚಲೆ ಅಂತಾನೆ ಕಲಾವಿದರು ಲಕ್ಷ್ಮಿಯನ್ನು ಬರೆಯುವಾಗ ಅವಳನ್ನು ತಾವರೆ ಎಲೆ, ತಾವರೆ ದಳದ ಮೇಲೆ ನಿಲ್ಸಿರ್ತಾರೆ. ಅಂದ್ರೆ ತೂಗಾಡ್ತಾ ಇರ್ತಾಳೆ ಅಂತ ಗ್ಯಾರಂಟಿ ಇಲ್ಲ. ಅವಳಿಗಿಲ್ಲಿ ಡಿಸ್ಕಂಫರ್ಟ್ ಅನ್ಸಿದ್ರೆ ಇನ್ಯಾರ್ದಾರು ಮನೆ ಕಾಲಿಟ್ಕೊಂಡು ಹೋಗ್ಬಿಡ್ತಾರೆ. ಆದ್ರೆ ನೀವು ನೋಡಿ, ಸಾಮಾನ್ಯವಾಗಿ ಸರಸ್ವತಿಯನ್ನು ಬರೆಯೋರು ಕಲಾವಿದರು ಸರಸ್ವತಿಯನ್ನ ಬಂಡೆ ಮೇಲೆ ಕೂರಿಸಿರ್ತಾರೆ. ಬಂಡೆ ಸ್ಥಿರ, ಸರಸ್ವತಿಗೆ ಸ್ಥಿರ ಅಂತ ಒಂದು ಹೆಸರಿದೆ, ಶಾಶ್ವತಿ ಅಂತ ಒಂದು ಹೆಸರಿದೆ. ಲಕ್ಷ್ಮಿಯನ್ನ ಚಂಚಲೆ ಅಂತಾರೆ, ಸರಸ್ವತಿಯನ್ನ ಶಾಶ್ವತಿ ಅಂತಾರೆ, ಸರಸ್ವತಿಯನ್ನ ಸ್ಥಿರೆ ಅಂತಾರೆ. ಸರಸ್ವತಿ ಒಂದ್ಸಲ ಬಂದು ಕೂತ್ರೆ ಭದ್ರವಾಗಿ ಕೂತ್ಬಿಡ್ತಾರೆ. ನನಗೆ ಅಚ್ಚರಿ ಏನು ಅಂದ್ರೆ, ಯಾರು ಬೇಜಾರು ಮಾಡ್ಕೋಬೇಡಿ. ಲಕ್ಷ್ಮಿ ಒಳ್ಳೆಯವ್ರ ಮನೇಲೇ ಇರಬೇಕು ಅಂತೇನಿಲ್ಲ, ಯಾರ ಮನೆಗೆ ಬೇಕಾದ್ರೂ ಹೋಗ್ತಾರೆ. ಕೆಲವು ಸಲ ಯಾರು ಅಲಾಲ್ ಟೊಪ್ಪಿಗಳ ಮನೆಯಲ್ಲೆಲ್ಲ ಹೋಗಿ ಕೂತ್ಕೊಳ್ತಾರೆ. ಆದ್ರೆ ಸರಸ್ವತಿ ಹಂಗಲ್ಲ. ಅವ್ರು ಯಾವ ಜಾತಿ, ಯಾವ ಜನಾಂಗ, ಯಾವ ಪಂಥ, ಅವ್ರ ಸ್ಲಮ್ಮಲ್ಲಿದ್ದಾರ, ಅವ್ರ ಭವನದಲ್ಲಿದ್ದಾರ, ಅವ್ರು ಮುದ್ದಾಗಿದ್ದಾರ, ಬೆಳಗಿದಾರ, ಕಪ್ಪಗಿದಾರ, ಉದ್ದಕ್ಕಿದ್ದಾರ, ತುಂಡಕ್ಕಿದ್ದಾರ, ಯಾವುದನ್ನು ನೋಡೋದಿಲ್ಲ. ಯಾರಿಗೆ ಶ್ರದ್ಧೆ ಮತ್ತು ವಿನಯ ಇದೆ ಅವ್ರ ಮನೆಯಲ್ಲಿ ಹೋಗಿ ಚಕ್ಕ ಬಕ್ಕಲು ಹಾಕೊಂಡು ಕೂತ್ಬಿಡ್ತಾಳೆ ತಾಯಿ ಸರಸ್ವತಿ. ನನಗೆ ಈ ಪ್ರಗತಿ ಅನ್ನೋ ಮಗು ನೋಡಿದಾಗೆಲ್ಲ ಅಂಥದ್ದೊಂದು ಆನಂದ ಆಗುತ್ತೆ. ಆಕೆ ಹಾಡು ಕೇಳಿ ರೋಮಾಂಚನ ಅನುಭವಿಸ್ಬಿಟ್ಟೆ ನಾನು. ನಾವೆಲ್ಲ ಏನಾಗಿದ್ದೀವಿ ಅಂದ್ರೆ, ನಾನು ಆಗ್ಲೇ ಹೇಳ್ದಲ್ಲ, we are chasing money. ನಮಗೆ ಯಾರಾದ್ರೂ ಎಷ್ಟು ದೊಡ್ಡ ಮನುಷ್ಯರು ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ಅವ್ರಿಗೆ ಎಷ್ಟು ಆಸ್ತಿ ಇದೆ, ಐಶ್ವರ್ಯ ಇದೆ, ಪವರ್ ಇದೆ ಅಂತ ಯೋಚನೆ ಮಾಡ್ತೀವಿ ಅಷ್ಟೇ. ನಾನು ನಿಮ್ಗೊಂದು ಪ್ರಸಂಗ ಹೇಳ್ತೀನಿ. S Janaki, S P Balasubrahmanyam, Rajkumar, Mohammed Rafi, Bismillah Khan, Lata Mangeshkar. ನಾನು ಇವ್ರ ಬಗ್ಗೆ ಎಲ್ಲ ಹೇಳೋದು, ಇವರೆಲ್ಲ ಎಲ್ಲಿ ಅಂದ್ರೆ ಅಲ್ಲಿ, ಯಾವಾಗ ಅಂದ್ರೆ ಅವಾಗ, ಎಲ್ಲಿ ಅಂದ್ರೆ ಅಲ್ಲಿ, ಯಾವಾಗ ಅಂದ್ರೆ ಅವಾಗ ಹುಟ್ಬಿಡೋದಿಲ್ಲ. ಇಂಥವರನ್ನ ಪಡೆದುಕೊಳ್ಳೋದಕ್ಕೆ ಒಂದು ನಾಡು, ಒಂದು ದೇಶ ತಪಸ್ ಮಾಡಿ ಕಾಯ್ಬೇಕು. ತಪಸ್ ಮಾಡ್ಕೊಂಡು ಕಾಯ್ತಾ ಇರ್ಬೇಕು, ಆವಾಗೆಲ್ಲ ಹುಟ್ಟುತ್ತಾರ ಪುಣ್ಯಾತ್ಮರು. ಎಸ್ ಜಾನಕಿಯವರು ಅವ್ರ ಸ್ಕೂಲಿಂಗ್ ಕೂಡ ಮುಗ್ದಿಲ್ಲ. ನಿನಗೆ ಗೊತ್ತ ಮರೆ, ಅವ್ರ SLC ಕೂಡ ಓದಿಲ್ಲ, ಅವ್ರ ಸ್ಕೂಲಿಂಗು ಆಗಿಲ್ಲ. 56,000 ಹಾಡುಗಳನ್ನ 17 ಭಾಷೆಗಳಲ್ಲಿ ಹಾಡಿದ್ದಾರೆ. 56,000 ಹಾಡುಗಳನ್ನ 17 ಭಾಷೆಗಳಲ್ಲಿ ಹಾಡಿದ್ದಾರೆ. ನಾನೊಂದ್ಸಲ ಜಾನಕಿ ಅಮ್ಮ ಅವ್ರ ಜೊತೆ ಮಾತಾಡ್ತಾ ಹೇಳಿದೆ, ಯೋಚನೆ ಕೂಡ ಮಾಡೋಕ್ಕಾಗೋದಿಲ್ಲಮ್ಮ, ಒಂದು ಜೀವಮಾನದ ಅವಧಿಯಲ್ಲಿ ಒಬ್ಬ ಹೆಣ್ಮಗಳು 17 ಭಾಷೆಗಳಲ್ಲಿ 56,000 ಹಾಡು ಹಾಡೋದು ಅಂದ್ರೆ ಏನು? ಅವ್ರು ತುಂಬಾ ವಿನೀತರಾಗ್ಬಿಟ್ರು, ಎರಡೂ ಕೈ ಮುಕ್ಕೊಂಡು ತಲೆಬಾಗ್ಬಿಟ್ರು ತಾಯಿ. ಅವ್ರು ಹೇಳಿದ್ರು, ನನಗೇನು ಆಶ್ಚರ್ಯ ಗೊತ್ತಾ, ಆ ಸರಸ್ವತಿ ತಾನು ಹರಿದಾಡುವುದಕ್ಕೆ ನನ್ನ ಕಂಠವನ್ನು ಬಳಸ್ಕೊಂಡಲ್ಲ ಅಂತ. ಏನ್ ಚೆಂದಾಗಿದೆ ಅಲ್ಲ ಮಾತು. ಆ ಸರಸ್ವತಿ ತಾನು ಹರಿದಾಡೋದಕ್ಕೆ ನನ್ನ ಕಂಠನ ಬಳಸ್ಕೊಂಡಲ್ಲ ಅಂತ ಅದ್ಭುತವಾದ, ಇಡೀ ನಾಡು ದೇಶ ಹೆಮ್ಮೆ ಪಡುವಂತ ಮಹಾನ್ ಪ್ರತಿಭೆ. ನನ್ನ ಫ್ರೆಂಡ್ಗೆ ಯಾರಿಗೂ ಹೇಳ್ತಿದ್ದೆ, ಅವನು 2 PhD ಮಾಡೋನೆ.